ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇದು ಅಡಿಕೆಯ ಬಗ್ಗೆ ಮಾಹಿತಿ ಅಲ್ಲ, ಆದರೆ ಅಡಿಕೆ ಕೃಷಿಕರು ಮಾಡಬೇಕಾದಂತಹ ಒಂದು ಕೃಷಿಯ ಬಗ್ಗೆ ಮಾಹಿತಿ. ನೋಡಿ, ಇಲ್ಲಿ ಕೂಡ ನಾನು ಕಳೆಯ ಒಳಗೆ ಒಂದು ಕೃಷಿ ಮಾಡಿದ್ದೇನೆ, ಒಂದು ತರಕಾರಿ ಕೃಷಿ ಮಾಡಿದ್ದೇನೆ. ಕಾಣ್ತಿರ್ಬೋದು ನಿಮಗೆ, ಕಳೆಯ ಒಳಗೆ ಕಳೆಯನ್ನು ತೆಗೆಯದೆ ಹಾಗೇನೆ ಯಾವುದೇ ಹೆಚ್ಚು ಖರ್ಚು ಮಾಡದೆ ಮಾಡಿದಂತಹ ಒಂದು ಕೃಷಿ ನಿಮಗೆ ಕಾಣ್ಬೋದು. ಗಿಡಗಳು, ಬೆಂಡೆಕಾಯಿ ಕೃಷಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಸ್ನೇಹಿತರೆ. ತುಂಬ ಜನ ಸ್ನೇಹಿತರು ಹೇಳಿದರು, ಹೀಗೆಲ್ಲ ತರಕಾರಿ ಕೃಷಿ ಎಲ್ಲ ಆಗುದಿಲ್ಲ, ಅದನ್ನೆಲ್ಲ ತುಂಬ ಭೂಮಿಯನ್ನು ಅಗತ್ಯ ಮಾಡಬೇಕು, ಆಮೇಲೆ ತುಂಬ ಗೊಬ್ಬರ ಎಲ್ಲ ಕೊಡಬೇಕು, ಹೀಗೆಲ್ಲ ಮಾಡಿದರೆ ಆಗುದಿಲ್ಲ, ನಾವೆಲ್ಲ ಮಾಡಿ ನೋಡಿದ್ದೇವೆ, ಹಾಗೆಯೇ ಭೂಮಿಯನ್ನು ಯಾವುದೇ ಅಗತ್ಯ ಮಾಡದೆ ಹಾಗೆ ಬಿತ್ತನೆ ಮಾಡಿದರೆ ಅದು ಆಗ್ತದೆ, ಯಾವುದೇ ಕೃಷಿಯೂ ಆಗುದಿಲ್ಲ ಅಂತ. ಆದರೆ ಉತ್ತರ ಹೇಗೆ ಎಲ್ಲಿದೆ ನೋಡಿ ಸ್ನೇಹಿತರೆ. ಈಗ 50 ದಿನ ಆಯಿತು ಈ ಬೆಂಡೆಕಾಯಿ ಗಿಡಗಳಿಗೆ. ನೋಡಿ ಹೇಗಿದೆ ಅಂತ, ಎಷ್ಟು ದಪ್ಪವಾಗಿ ಬಂದಿದೆ ನೋಡಿ, ಹೂವಾಗಿದೆ, ಹಾಗೆಯೇ ಎಳೆಯ ಬೆಂಡೆಕಾಯಿ ಆಗಿದೆ ನೋಡಿ. ಇದು ಬಿಳಿ ಬೆಂಡೆ ಅಂತ, ಕೆಲವರು ಕಾರ್ಕಳ ಬೆಂಡೆ ಅಂತ ಹೇಳ್ತಾರೆ. ಇದು ನಮ್ಮ ಕರಾವಳಿ ದಕ್ಷಿಣ ಕನ್ನಡದಲ್ಲಿ ಎಲ್ಲ ಇದೇ ಬೆಂಡೆಕಾಯಿಗೆ ಹೆಚ್ಚು ರೇಟು ಸಿಗುವುದು. ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇದನ್ನೇ ಬೆಳೆಯುವುದು ಜಾಸ್ತಿಯಾಗಿ. ನೋಡಿ ಹೇಗಿದೆ ಬೆಂಡೆಕಾಯಿ ಗಿಡಗಳೆಲ್ಲ ಅಂತ ನೋಡಿ ಹೇಗಿದೆ, ಹೂವಾಗಿದೆ ನೋಡಿ. ನೋಡಿ, ಇದಕ್ಕೆ ಕೇವಲ 50 ದಿನ ಆಯಿತು, ಎಳೆಯ ಬೆಂಡೆಕಾಯಿ ಆಯಿತು ನೋಡಿ. ಗಿಡಗಳೆಷ್ಟು ದಷ್ಟಪುಷ್ಟ ಇದೆ ಅಂತ ನೋಡಿ. ಯಾವುದೇ ಗೊಬ್ಬರ ಮತ್ತು ಯಾವುದೇ ಹೆಚ್ಚುವರಿ ಖರ್ಚು ಮಾಡಿಲ್ಲ ಇದಕ್ಕೆ. ಕೇವಲ ಭೂಮಿ ಹೇಗಿದೆ ಹಾಗೇನೆ ನೋಡಿ, ಯಾವುದೇ ಅಗತ್ಯ ಗಿಗತ್ಯ ಏನಿಲ್ಲ ನೋಡಿ. ಭೂಮಿಯನ್ನು ನೋಡ್ಬೋದು ನೀವು. ಕೇವಲ ಈ ಗಿಡ ಬಿತ್ತನೆ ಮಾಡುವಲ್ಲಿ ಒಂದು ಇಷ್ಟು ಜಾಗಕ್ಕೆ ನಾನು ಅಗತ್ಯ ಮಾಡಿದ್ದೇನೆ. ಅದನ್ನು ಹೊರತುಪಡಿಸಿದ್ರೆ ಮತ್ತೆ ಕಳೆ ಎಲ್ಲ ಹಾಗೇನೇ ಬಿಟ್ಟಿದ್ದೇನೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ಕೆಲವು ಗಿಡವನ್ನು ತೋರಿಸ್ತೇನೆ ನೋಡಿ. ನಾನು ನೈಸರ್ಗಿಕವಾಗಿ ಕೀಟನಾಶಕ ಮಾಡುವ ಒಂದು ಪ್ರಯತ್ನ ಅಲ್ಲಿದ್ದೇನೆ ಸ್ನೇಹಿತರೆ. ನೋಡಿ, ಇದು ಹಳದಿ ಕಲರ್ನ ಅಂಟು ಬಲೆ, ಇದು ಅಂಟ್ತದೆ ಶೀಟು. ಇದಕ್ಕೆ ಕೆಲವು ಕೀಟ ನೋಡಿ, ಎಲ್ಲ ಕೀಟ ಅಂಟಿದೆ ನೋಡಿ ಇದಕ್ಕೆ. ಇದರಲ್ಲಿ ಎಲ್ಲ ಹೆಚ್ಚುವರಿ ಕೀಟಗಳೆಲ್ಲ ಇದರ ಮೇಲೆ ಕೂತ್ಕೊಳ್ಳುವಂಥದ್ದು. ಅದರ ಸಂಪರ್ಕ ಬಂದಾಗ ಅದು ಅಂಟಿಕೊಂಡು ಅದು ಅಲ್ಲೇ ಬಾಕಿ ಸತ್ತೋಗ್ತದೆ ನೋಡಿ. ಈ ಬಿಳಿ ಬೆಂಡೆಯಲ್ಲಿ ಹೇಗೆ ಬರ್ತದೆ ಅಂದರೆ ನೋಡಿ, ಇಲ್ಲಿ ಒಂದಾಗಿದೆ. ಇದು ಪ್ರತಿ ಎಲೆಯ ಜಾಗದಲ್ಲಿ ಒಂದೊಂದು ಬೆಂಡೆಕಾಯಿ ಸಿಗ್ತದೆ ನೋಡಿ. ಮೊಗ್ಗು ನೋಡಿ ಹೇಗಿದೆ ಅಂತ. ಈಗ ಈ ಬೆಂಡೆಕಾಯಿಗೆ ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಳ್ಳೆ ರೇಟ್ ಇದೆ. ಕೆ ಜಿಗೆ 60ರಿಂದ ಮೇಲೆ ಉಂಟು. ಹೆಚ್ಚು ಕಡಿಮೆ 10 ಬೆಂಡೆಕಾಯಿಗೆ 1 ಕೆಜಿ ಬರ್ತದೆ ಸ್ನೇಹಿತರೆ, 10 ಬೆಂಡೆಕಾಯಿಗೆ. ಇಂಥ ಇಲ್ಲಿ 150 ಗಿಡ ಇದೆ ನಂದು. ಕಡಿಮೆ ಅಂತ ಹೇಳಿದ್ರು ಒಮ್ಮೆ ಕೊಯ್ಲು ಮಾಡುವಾಗ ಒಂದು 10-20 ಕೆಜಿ ಸಿಗುವುದಕ್ಕೆ ಏನು ತೊಂದರೆ ಇಲ್ಲ ನೋಡಿ. ಈ ಬೆಂಡೆಕಾಯಿ ಗಿಡವನ್ನು ನೋಡಿ, ನೋಡಿ, ಬೆಂಡೆಕಾಯಿ ಆಗಿದೆ. ಕೇವಲ 50 ದಿನ ಆಯಿತು ಇಷ್ಟು. ಈಗ ಇದು ಇನ್ನೂ ಕೆಲವು ದಿನ ಬೆಳವಣಿಗೆ ಆದ ಮೇಲೆ ಪುನಃ ಇದಕ್ಕೆ ಕವಲು ಹೊಡೀತದೆ ಸ್ನೇಹಿತರೆ. ಇದು ಇದರ ವಿಶೇಷತೆ ನೋಡಿ, ಕಾಣ್ಬೋದು ನಿಮಗೆ. ಇಲ್ಲಿ ನೋಡಿ ಕವಲು ಬಂದಿದೆ. ಈ ಕವಲಿನಲ್ಲಿ ಪುನಃ ಬೆಂಡೆಕಾಯಿ ಆಗ್ತದೆ ಇಲ್ಲಿ ಈ ಜಾಗದಲ್ಲಿ ನೋಡಿ. ಇದು ಈ ಬಿಳಿ ಬೆಂಡೆಕಾಯಿಯ ವಿಶೇಷತೆ ಏನಂತ ಹೇಳಿದರೆ ಕವಲು ಹೊಡೆಯುವುದು. ನೋಡಿ, ಇಲ್ಲಿ ಒಂದು ಕವಲು ಬಂದಿದೆ ನೋಡಿ. ಹಾಗಾಗುವಾಗ ಮುಂದಿನ ದಿನಗಳಲ್ಲಿ ಇನ್ನೂ ಗಿಡ ಬೆಳವಣಿಗೆ ಆದಾಗ ಒಂದೊಂದು ಬೆಂಡೆಕಾಯಿಯಲ್ಲಿ ಕೊಯ್ಯುವಾಗ, ನಾವು ದಿನಾಲು ಕೊಯ್ಯುವಾಗಲೂ 2ರಿಂದ 3-4 ಬೆಂಡೆಕಾಯಿ ಒಂದೇ ಗಿಡದಲ್ಲಿ ಸಿಗ್ತದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಯಾವುದೇ ಗೊಬ್ಬರ, ಕೀಟನಾಶಕ, ರಸಗೊಬ್ಬರ, ರಾಸಾಯನಿಕ ಗೊಬ್ಬರ ಕೂಡ ನೋಡಿ. ಇಲ್ಲಿ ಒಂದು ಗಿಡವನ್ನು ತೋರಿಸ್ತೇನೆ ಹೇಗಿದೆ ಅಂತ ನೋಡಿ. ಇಲ್ಲಿ ಬುಡವನ್ನು ನೋಡಿ ಎಷ್ಟು ದಪ್ಪ ಇದೆ ಅಂತ. ಆಮೇಲೆ ಇಲ್ಲಿ ಒಂದು ಬೆಂಡೆಕಾಯಿ ಬಂದಿದೆ ನೋಡಿ, ಇಲ್ಲಿ ಬಂದಿದೆ, ಆಮೇಲೆ ಇಲ್ಲಿ ಬಂದಿದೆ, ಇಲ್ಲಿ ಬಂದಿದೆ. ಪ್ರತಿ ಗಂಟು ಗಂಟಿಗೂ ಬರ್ತದೆ ನೋಡಿ ಹೇಗಿದೆ ಅಂತ. 5 ಸೆನ್ಸು ಜಾಗ ಇರ್ಬೋದು ಇಲ್ಲಿ. ಈ 5 ಸೆನ್ಸು ಜಾಗದಲ್ಲಿ ಇನ್ನು ನನಗೆ ಒಂದು 3-4 ತಿಂಗಳು ಇನ್ನೂ ಹೀಗೇನೆ ಆದರೆ ನನಗೆ ಇದರಲ್ಲಿ ಏನು ಹೆಚ್ಚಿನ ನಿರೀಕ್ಷೆ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದಕ್ಕೆ ನನ್ನ ಬಂಡವಾಳ ಹೂಡಿಕೆ ಅಂತ ಹೇಳೋದು ಜೀರೋ, ಯಾವುದೇ ಖರ್ಚು ಮಾಡಿಲ್ಲ. ಹಾಗಾಗಿ ಇದರ ಮೇಲೆ ನಿರೀಕ್ಷೆಯನ್ನು ಕೂಡ ನನಗೆ ಅಷ್ಟೇನಿಲ್ಲ. ಆದರೆ ಬಂದರೆ ಈಗಿನ ಪರಿಸ್ಥಿತಿಯಲ್ಲಿ ಒಳ್ಳೆಯ ಗುಣಮಟ್ಟದಲ್ಲಿ ಗಿಡಗಳಿದೆ. ಹಾಗಾಗಿ ಇನ್ನು ಮುಂದೆ ಕೂಡ ಹೀಗೇನೆ ಆದರೆ ನನಗೆ ಒಂದು ದಿನಕ್ಕೆ ಒಂದು 20 kgವರೆಗೆ ಖಂಡಿತ ದೊರಕ್ತದೆ. ದಿನಕ್ಕೆ 1,000 ರೂಪಾಯಿಯಾಗಿ ಒಂದು 3-4 ತಿಂಗಳು ಖಂಡಿತ ಇದರಿಂದ ಫಸಲು ನನಗೆ ದೊರೆಯುತ್ತದೆ.
ಸ್ನೇಹಿತರೆ, ನಾವು ಅಡಿಕೆ ಕೃಷಿಕರು ನಮ್ಮ ಕೇವಲ ಅಡಿಕೆಯನ್ನೇ ನಂಬಿ ಕೂತ್ರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ತುಂಬ ಕಷ್ಟ ಆಗ್ತದೆ ಖಂಡಿತವಾಗಿ. ಯಾಕಂತ ಹೇಳಿದರೆ ಅಡಿಕೆಗೆ ಈಗ ವಿಪರೀತ ರೋಗಬಾಧೆ ಇದೆ. ಒಂದು ಕಡೆ ಎಲೆ ಚುಕ್ಕೆ ರೋಗ ಇದೆ, ಕೊಳೆ ರೋಗದಿಂದ ಹೆಚ್ಚಿನ ಅಡಿಕೆ ಎಲ್ಲ ಇಳುವರಿ ನಾಶ ಆಗಿದೆ. ಹೀಗಿದ್ದಾಗ ದರ ಎಷ್ಟು ಹೆಚ್ಚಾದರೂ ನಮಗೆ ಇಳುವರಿ ಕಮ್ಮಿ ಇದ್ದರೆ ನಮಗೆ ನಿರೀಕ್ಷಿತ ಆದಾಯ ಅಂತೂ ಖಂಡಿತ ಬರುವುದಿಲ್ಲ. ಈಗ ಅಡಿಕೆಗೆ ಎಷ್ಟು ರೇಟ್ ಇದ್ರೂ ಕೂಡ ಹೆಚ್ಚಿನ ಎಲ್ಲ ರೈತರು ಕೂಡ ಇನ್ನೂ ಕೂಡ ಸಾಲಗಾರರಾಗಿ ಇದ್ದಾರೆ. ಅಂದರೆ ಮನೆ ಕಟ್ಟಲಿಕ್ಕೆ ಅದು ಇದು ಅಂತ ಕಾರ್ ತೆಗಿಲಿಕ್ಕೆ ಯಾವುದಾದ್ರೂ ಒಂದು ಸಾಲ ಮಾಡಿಯೇ ಇರ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಡಿಕೆಗೆ ರೇಟು ಇಳಿಯಬಹುದೇ ಹೊರತು ಹೆಚ್ಚಾಗುವ ಸಾಧ್ಯತೆ ಅಂತೂ ಖಂಡಿತ ಇಲ್ಲ. ಯಾಕಂತ ಹೇಳಿದರೆ ಅಡಿಕೆಯನ್ನು ಕೇವಲ ಗುಡ್ಕ ಮತ್ತು ಪಾನ್ ಬೀಡ ಇಂಥದಕ್ಕೆ ಉಪಯೋಗಿಸ್ತಾರೆ ಹೊರತು ಆಹಾರ ವಸ್ತುವಾಗಿ ಯಾವತ್ತೂ ಉಪಯೋಗ ಮಾಡಲಿಕ್ಕೆ ಆಗುವುದು ಕೂಡ ಇಲ್ಲ. ಹಾಗಾಗಿ ನಾವು ಅಡಿಕೆ ಕೃಷಿಕರು ನಮ್ಮ ಇದ್ದ ಬದ್ದ ಜಮೀನಿನಲ್ಲಿ ಎಲ್ಲ ಕಡೆಯೂ ಅಡಿಕೆಯನ್ನೇ ನೆಡುವುದಕ್ಕಿಂತ ಒಂದು ಸ್ವಲ್ಪ ಜಾಗದಲ್ಲಿ ಬೇರೆ ಕೃಷಿಯನ್ನು ಕೂಡ ಮಾಡಿದರೆ ಏನಾದರೂ ಅಡಿಕೆಗೆ ಬೇರೆ ಸಮಸ್ಯೆಗಳೆಲ್ಲ ಬಂದು ದರ ಇಳಿತವಾದರೆ ಅಥವಾ ಇನ್ನಿತರ ರೋಗಬಾಧೆಗೆ ಒಳಗಾದರೆ ನಾವು ಬೇರೆ ಕೃಷಿಯಿಂದ ನಮ್ಮ ಆದಾಯವನ್ನು ಸ್ವಲ್ಪ ಉಳಿಸಿಕೊಂಡು ಸಮಸ್ಯೆಗಳಿಂದ ಸುಲಭವಾಗಿ ಪಾರಾಗಬಹುದು. ಸ್ನೇಹಿತರೆ, ಈ ತರಕಾರಿ ಕೃಷಿಯಿಂದ ಏನು ಲಾಭ ಅಂತ ಹೇಳಿದರೆ, ಒಂದನೇದಾಗಿ ಅತೀ ಕಡಿಮೆ ಸಮಯದಲ್ಲಿ ಮತ್ತು ಅತೀ ಕಡಿಮೆ ಜಾಗದಲ್ಲಿ ಹೆಚ್ಚಿನ ಲಾಭವನ್ನು ಮಾಡಲಿಕ್ಕೆ ಈ ತರಕಾರಿಯಿಂದ ಆಗ್ತದೆ. ಯಾವುದೇ ತರಕಾರಿ ಇರ್ಬೋದು. ಯಾಕಂತ ಹೇಳಿದರೆ ನಮ್ಮ ಅಡಿಕೆ ಆಗಲಿ ಯಾವುದೇ ಬೇರೆ ನಾವು ಕೃಷಿ ಮಾಡಿದ್ರೂ ವರ್ಷಾನುಗಟ್ಟಲೆ ಕಾಯಬೇಕಾಗ್ತದೆ. ಇದು ಕೇವಲ ದಿನದಲ್ಲಿ ಈ ಯಾವುದೇ ತರಕಾರಿ ಇರ್ಬೋದು, ಹೆಚ್ಚು ಕಡಿಮೆ 40-45 ದಿನದಲ್ಲಿ ಇಳುವರಿಕೆ ಬಂದೇ ಬರ್ತದೆ. ಅಷ್ಟೇ ಅಲ್ಲದೆ ಈಗೀಗ ಅಡಿಕೆ ಕೃಷಿ ಮಾಡುವವರ ಸಂಖ್ಯೆ ವಿಪರೀತ ಹೆಚ್ಚಿದ್ರಿಂದ ತರಕಾರಿ ಮಾಡುವವರ ಸಂಖ್ಯೆ ಕೂಡ ಅತಿ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ತರಕಾರಿಗೆ ಅತಿ ಹೆಚ್ಚಿನ ಬೇಡಿಕೆ ಇದೆ. ತರಕಾರಿ ಅಂತ ಹೇಳೋದು ನಮ್ಮ ಆಹಾರದ ಬೆಳೆ. ಮನುಷ್ಯರು ಊಟ ಮಾಡಬೇಕಾದ್ರೆ ತರಕಾರಿ ಅಂತೂ ಬೇಕೇ ಬೇಕು, ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿ ಯಾವುದೇ ರೀತಿಯ ತರಕಾರಿಯನ್ನು ಮಾಡಿದ್ರೂ ಕೂಡ ಅದಕ್ಕೆ ಬೇಡಿಕೆ ಇಲ್ಲ ಅಂತ ಆಗುವ ಸಾಧ್ಯತೆಯೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರು ರೈತರು ಅಂತ ಹೇಳಿದ ನಂತರ ಅವರು ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಇನ್ನಿತರ ಚಟುವಟಿಕೆ ಮಾಡ್ತಾ ಇರ್ತಾರೆ. ಅವರು ಒಂದು ತಮ್ಮ ಜಾಗದಲ್ಲಿ ಒಂದು ಕೈ ತೋಟದ ಹಾಗೆ ಮಾಡಿದರೆ ತಮ್ಮ ಆದಾಯದಲ್ಲಿ ಸ್ವಲ್ಪ ಮಟ್ಟಿನ ಏರಿಕೆಯನ್ನು, ಸ್ವಲ್ಪ ಮಟ್ಟಿನ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಸ್ವಲ್ಪ ಜಾಸ್ತಿ ಮಾಡಿದರೆ ಒಳ್ಳೆಯ ಆದಾಯವನ್ನು ಈ ತರಕಾರಿಯಿಂದ ಮಾಡ್ಬೋದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಮಾಹಿತಿಯನ್ನು ಇಷ್ಟವಾಗಿದ್ದರೆ ಬೇರೆಯವರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.